ನಮಸ್ಕಾರ. ನಮ್ಮ ಇಂದಿನ ವಿಷಯ Keladi Nrupa Vijaya ಕಂಡ ಶಿವಾಜಿಯ ಮಗ ಸಂಭಾಜಿ. ಭಾರತದಲ್ಲಿ ಐತಿಹಾಸಿಕ ಕೃತಿಗಳು ಇಲ್ಲವೇ ಇಲ್ಲ ಅನ್ನೋಷ್ಟು ವಿರಳ. ಆದ್ದರಿಂದ ಭಾರತದ ಇತಿಹಾಸವನ್ನು ಕಲ್ಬರಹಗಳು ಮತ್ತು ಸಾಹಿತ್ಯದ ಮೂಲಕ ಪರೋಕ್ಷವಾಗಿ ಕಟ್ಟಲಾಗೈತೆ. ಇದಕ್ಕೆ ಕೆಲವು ಅಪವಾದಗಳು ಕೂಡ ಇದ್ದಾವೆ. ಲಿಂಗಣ್ಣ ಕವಿಯ Keladi Nrupa Vijaya ಅಂತಹ ಒಂದು ಅಪವಾದ. 18ನೇ ಶತಮಾನದಲ್ಲಿ ಇದ್ದ ಕೆಳದಿ ಆಸ್ಥಾನ ಕವಿ ಲಿಂಗಣ್ಣ ಈ ಕೃತಿಯನ್ನು ಬರೆದಿದ್ದಾನೆ. ಈತ ತನ್ನ ಈ ಕೃತಿನಲ್ಲಿ ಅಮೂಲ್ಯವಾದ ಚಾರಿತ್ರಿಕ ಮಾಹಿತಿಗಳನ್ನ ನೀಡಿದ್ದಾನೆ. ಈತ ದಾಖಲು ಮಾಡಿರುವ ರಕ್ಕಸಗಿ ತಂಗಡಗಿ ಕದನ ಮತ್ತೆ ಅದರಲ್ಲಿ ವಿಜಯನಗರ ಸಾಮ್ರಾಜ್ಯದ ಸೇನೆಗೆ ಉಂಟಾದ ಸೋಲಿನ ಕಾಲ ಈಗಿನ ಆಧುನಿಕ ಚರಿತ್ರೆಕಾರರು ಮಾಡಿರುವ ದಿನಾಂಕಕ್ಕೆ ಹೊಂದಾಣಿಕೆ ಆಗುತ್ತೆ. ಇಷ್ಟೇ ಅಲ್ಲದೆ 16ನೇ ಶತಮಾನದಿಂದ 18ನೇ ಶತಮಾನದವರೆಗೆ ಕೆಳದಿ ರಾಜವಂಶದ ಜೊತೆಗೆ ಇದ್ದ ಇತರ ಸಮಕಾಲೀನ ರಾಜಮನೆತನಗಳು, ಪಾಳೆಗಾರರ ಬಗ್ಗೆ ಕೂಡ ಈತ ಸರಿಯಾದ ಮಾಹಿತಿಯನ್ನ ಕೊಟ್ಟಿದ್ದಾನೆ. Keladi Nrupa ವಿಜಯದಲ್ಲಿ ಬಾಬರ್ನಿಂದ ಮೊದಲು ಮಾಡಿ ಮಹಮ್ಮದ್ ಅಲಿ ತನಕ ಕೊಟ್ಟಿರುವ ರಾಜರುಗಳ ಪಟ್ಟಿ ಆಧುನಿಕ ಇತಿಹಾಸಕಾರರು ಕೊಟ್ಟಿರುವ ಪಟ್ಟಿಗೆ ಹೊಂದಾಣಿಕೆ ಆಗುತ್ತೆ. ಇದಲ್ಲದೆ ಈತ ಕೊಟ್ಟಿರುವ ಶೃಂಗೇರಿ ಮಠದ ಶಂಕರಾಚಾರ್ಯರ ಪಟ್ಟಿ ಸಂಪೂರ್ಣವಾಗಿ ಮಠದ ದಾಖಲೆಗಳಿಗೆ ಹೊಂದಾಣಿಕೆ ಆಗುತ್ತೆ. ಈ ಹಿನ್ನೆಲೆಯಲ್ಲಿ Keladi Nrupa Vijaya Shivaji ಮತ್ತು ಅವರ ಮಗ ಸಂಭಾಜಿಯ ಬಗ್ಗೆ ಏನನ್ನು ಹೇಳ್ತದೆ ಅನ್ನೋದನ್ನ ನಾವು ತಿಳಿಯೋಣ. Keladi Nrupa ವಿಜಯದಲ್ಲಿ ಶಿವಾಜಿಯ ಮಗ ಸಂಭಾಜಿ ಕುರಿತಾಗಿ ಹೀಗೆ ವಿವರಣೆ ಬಂದಿದೆ. ಭಾಗಾನಗರದ ತಾನಾಶಾಹನನ್ನ ತಿರಸ್ಕಾರ ಮಾಡಿ ಆತನ ತೇಜೋಭಂಗವನ್ನು ಮಾಡಿ ಛಲದಿಂದ ಈ ಉಭಯ ಸಂಸ್ಥಾನಗಳಾದ ಬಿಜಾಪುರ ಹಾಗೂ ಭಾಗಾನಗರಗಳನ್ನು ವಶ ಮಾಡಿಕೊಂಡು ಔರಂಗಜೇಬ ಬಾದಶಾಹ ಮುಂದಿನ ರಾಜಕಾರ್ಯವನ್ನು ಆಲೋಚನೆ ಮಾಡ್ದ. ಶಿವಾಜಿಯನ್ನ ಕೈವಶ ಮಾಡ್ಕೊಳ್ಬೇಕು ಅಂತ ಆಟಾಟೋಪದಿಂದ ಅಲ್ಲಿಂದ ಹೊರಟು ಕೃಷ್ಣವೇಣಿ ನದಿ ತೀರದಲ್ಲಿ ಶೋಭಿಸುತ್ತಿದ್ದ ಗಲಗಲ ಎಂಬ ಪ್ರದೇಶದಲ್ಲಿ ನೆಲೆ ನಿಂತ. ಅಲ್ಲಿ ಮಾರಿಯ ಉಪದ್ರವಗಳಿಂದ ಬಹಳ ಸೈನ್ಯ ನಾಶ ಆಗಲು ಆ ತಾಣದಲ್ಲಿ ನಿಲ್ಲಲಾರದೆ ಅಲ್ಲಿಂದ ಹೊರಟು ಭೀಮರಥಿಯ ನದಿಯ ದಡದಲ್ಲಿ ಶೋಭಿಸುವ ಮಾತುಳಾಂಗ ಕ್ಷೇತ್ರ ಎಂಬ ಸ್ಥಳದಲ್ಲಿ ನೆಲೆಯೂರ್ದ. ಆ ಸಂದರ್ಭದಲ್ಲಿಯೇ ಪ್ರವಾಹದ ಮೂಲಕ ತನ್ನ ಸೈನ್ಯವನ್ನು ಮುಳುಗಿಸುತ್ತಿರುವ ಭೀಮಾರಥಿ ನದಿಯ ಮುನ್ನುಗ್ಗುವಿಕೆಯನ್ನು ತಡೆಗಟ್ಟಿ ಕಾಡುವ ಮುರುಗಿಯ ದೇವತಾ ಕಳೆಯನ್ನು ಹೋಗಲಾಡಿಸಿ ಮಹಿಮೆಯನ್ನು ಮೆರೆದ. ಶಾಜಿಯ ಮಗ ಶಿವಾಜಿಯ ಶ್ರೇಷ್ಠ ಪುತ್ರರಾದ ಸಂಭಾಜಿಯನ್ನು ಶಿಕ್ಷಿಸಿ ಯಾವುದೇ ಪ್ರತಿಫಲ ಅಪೇಕ್ಷೆಯೂ ಇಲ್ಲದೆ ಆತನ ಮಗನಾದ ಸಾಹುವನ್ನು ಕಾಪಾಡ್ದ. ಅದು ಯಾವ ರೀತಿ ಅಂದರೆ, ಔರಂಗಜೇಬ ಬಾದಶಾಹನು ಬ್ರಹ್ಮಪುರಿಯಲ್ಲಿ ನೆಲೆಸ್ತಾ ಇದ್ದು ಶಿವಾಜಿನ ಮೇಲಿನ ರಾಜಕಾರ್ಯವನ್ನು ಮನಸ್ಸಿನಲ್ಲಿಯೇ ಇಟ್ಟುಕೊಂಡು ಪನ್ನಾಳಿಗೆ ಅಭಿಮುಖವಾಗಿ ಹೋಗಿ ಮಂತ್ರಾಲೋಚನೆಯನ್ನು ಕೈಗೊಳ್ಳೋದಕ್ಕೆ ನಿಶ್ಚಯವನ್ನು ಮಾಡಿದ. ಅಷ್ಟರಲ್ಲಿ ಪನ್ನಾಳಿಯಲ್ಲಿ ಶಿವಾಜಿಯು ಶಿವಸಾಯುಜ್ಯವನ್ನು ಹೊಂದಿದ್ದ.
ಶಿವಾಜಿಯ ಹಿರಿಯ ಮಗನಾದ ಸಂಭಾಜಿಯು ಪಟ್ಟಾಭಿಷಕ್ತನಾಗಿ ರಾಜ್ಯವನ್ನು ಪಾಲಿಸ್ತಾ ಇದ್ದು, ಪನ್ನಾಳಿಯನ್ನು ತೆಗೆದುಕೊಳ್ಳೋದಕ್ಕೆ ಔರಂಗಜೇಬ ಬಾದಶಾ ಬರ್ತಾ ಇದ್ದಾನೆಂಬ ವರ್ತಮಾನವನ್ನು ಕೇಳಿ ಕೆರಳಿದ ಸಂಭಾಜಿಯು ತನ್ನ ತಂದೆಗಿಂತಲೂ ಬಲಿಷ್ಠನಾಗಿ ಬಾದಶಾಹನ ರಾಜ್ಯದಲ್ಲಿ ತುಂಬಿದ ಧನ, ಧಾನ್ಯ, ಆಭರಣ, ಬಟ್ಟೆ, ಪಶುಗಳು ಮುಂತಾದ ಎಲ್ಲವನ್ನ ವಶಪಡಿಸಿಕೊಂಡ. ಅಷ್ಟು ಮಾತ್ರ ಅಲ್ಲದೆ ಸಂಭಾಜಿಯು ಎಲ್ಲ ರೀತಿಯಿಂದಲೂ ಉಪಟಳ ಕೊಟ್ಟಿದ್ರಿಂದ ಕೆಂಪು ಮುಖದ ಬಾದಶಾಹನು ಬಹಳ ಕೆರಳಿ ಸಂಭಾಜಿಯನ್ನು ಹಿಡಿದು ಹತ್ತಿರಕ್ಕೆ ತರುವ ಉಪಾಯ ಯಾವುದು ಅಂತ ಯೋಚಿಸ್ತಾ ಇದ್ದ. ಹೀಗೆಂದುಕೊಂಡು ಆಲೋಚಿಸಿ ಬಲಶಾಲಿಯಾಗಿದ್ದ ಸಂಭಾಜಿ ಮಾಯಾಮಂತ್ರವನ್ನು ರಚಿಸದಲ್ಲದೆ ತನಗೆ ವಶ ಆಗೋದಿಲ್ಲ ಅಂತ ನಿಶ್ಚಯ ಮಾಡಿಕೊಂಡು ಆತ ಒಂದು ಉಪಾಯವನ್ನ ಹೂಡ್ದ. ಕಬ್ಜಿ ಎಂಬ ಹೆಸರಿನ ಕನ್ನೋಜಿ ಬ್ರಾಹ್ಮಣ ಕವಿ ಕಳಸನನ್ನ ಕೂಡಲೇ ಬರಮಾಡಿ, ನೀನು ಆ ಸಂಭಾಜಿಯ ಬಳಿಗೆ ಹೋಗಿ ಹೇಗಾದರೂ ಮಾಡಿ ಆತನನ್ನು ವಶಪಡಿಸಿಕೊಂಡು ಬರಬೇಕು ಅಂತ ಗುಟ್ಟಿನಲ್ಲಿ ಹೇಳಿ ಆತನಿಗೆ ಬೇಕಾದ ಇಷ್ಟಾರ್ಥವನ್ನ ಕೊಟ್ಟು ಕಳಿಸ್ದ. ಆ ಕಬ್ಜಿಯು ಪನ್ನಾಳಿಯನ್ನ ಸೇರ್ದ. ಈ ರೀತಿ ಕಬ್ಜಿ ಹೆಸರಿನಿಂದ ಕೂಡಿದಂಥ ಕವಿ ಕಳಸನೆಂಬ ಕನ್ನೋಜಿ ಬ್ರಾಹ್ಮಣ ಪನ್ನಾಳಿಗೆ ಹೋಗಿ ಅಲ್ಲಿಯ ಸಾಮಾಜಿಕರಿಂದ ಸರ್ವವಿದ್ಯಾ ಸಂಪನ್ನನಾದ ಶ್ರೋತ್ರಿಯ ಬ್ರಾಹ್ಮಣ ಬಂದಿದ್ದಾನೆ ಅಂತ ಸಂಭಾಜಿಗೆ ತಿಳಿಸುವಂತೆ ಮಾಡ್ದ. ಬಳಿಕ ಆತನ ಭೇಟಿ ಮಾಡಿ ದಿನ ದಿನಕ್ಕೂ ಆತನಿಗೆ ಪ್ರೀತಿ ಪಾತ್ರ ಅನಿಸುವಂತೆ ವರ್ತನೆಯನ್ನ ಮಾಡ್ತಾ ಇದ್ದ. ಸಂಭಾಜಿಗೆ ಈ ಕವಿಯು ಸಮಸ್ತ ಶತ್ರುಗಳು ಪಾದಾಕ್ರಾಂತರಾಗೋದಕ್ಕೆ ಹಾಗೂ ಓಲೈಸೋದಕ್ಕೆ ಜಪ, ಪುರಶ್ಚರಣ, ಹೋಮಗಳನ್ನ ಕೈಗೊಳ್ತೀನಿ ಅಂತೇಳಿ ಒಡಂಬಡಿಸ್ದ. ಬಳಿಕ ಶಲ್ಯ, ಶಾಬರ, ಮಂತ್ರ, ತಂತ್ರ, ಯಂತ್ರ, ಪುರಶ್ಚರಣ, ಜಪ, ತಪ, ತರ್ಪಣ, ಹೋಮ, ಮೂಲಿಕ ಮುಂತಾದವುಗಳಿಂದ ಹಾಗೂ ಇತರ ನಾನಾ ವಿಧದಿಂದ ಸಂಭಾಜಿ ರಾಜನನ್ನು ವಶೀಕರಿಸಿಕೊಂಡು ಆತನನ್ನ ಭ್ರಾಂತನನ್ನಾಗಿ ಮಾಡ್ದ. ಅರಸ ಬುದ್ಧಿವಂತರಾದ ಸಾಮಾಜಿಕರ ಮಾತುಗಳನ್ನು ಕೇಳದೆ ಪ್ರತಿನಿಧಿಗಳಲ್ಲಿಯೂ ಕ್ಷುದ್ರ ಹಾಗೂ ನೀಚ ಜನಗಳ ಭೇದತಂತ್ರವಾದ ವಿಷಯಗಳಲ್ಲಿ ಲೋಲುಪನಾದ. ಸಂಭಾಜಿಯು ಕಬ್ಜಿಯ ಜಾಲದಲ್ಲಿ ಸಿಲುಕಿ ಸ್ತ್ರೀ ಲೋಲುಪನಾಗಿ ಜಾರರ ಗುಂಪಿಗೆ ಮೂಲ ಗುರುವಾಗಿ ನೀರಾಟ ಆಡ್ತಾ ಇರ್ತಾ ಇದ್ದ. ಈ ರೀತಿ ಸಂಭಾಜಿಯು ಕಾಮ ಉನ್ಮಾದದಲ್ಲಿರಬೇಕಾದ್ರೆ ಕಬ್ಜಿಯು ಗೂಢಚಾರರ ಮುಖದಿಂದ ತುರುಷ್ಕ ರಾಜನಿಗೆ ಈ ಸಮಾಚಾರವನ್ನು ತಿಳಿಸಿ ಅವರು ಯಾವಾಗ ಬರುವಂತ ಕಾಯ್ತಾ ಇದ್ದ. ಅಷ್ಟರಲ್ಲಿ ಈ ಕಡೆ ಕೆಂಪು ಮುಖದ ಔರಂಗಜೇಬನು ಶೇಖು ನಿಜಾಮನನ್ನ ಗುಟ್ಟಿನಲ್ಲಿ ಬರಮಾಡಿ, ನೀನು ಬೇಗನೆ ಸಂಭಾಜಿ ರಾಜನನ್ನು ಹಿಡಿದು ತರಬೇಕಂತ ಕಳಿಸಿದ. ಹೀಗೆ ಹೇಳಿ ಕಳುಹಿಸಿಕೊಟ್ಟ ಬಳಿಕ ಶೇಖು ನಿಜಾಮನು ಸೈನ್ಯ ಸಮೇತನಾಗಿ ನಿಂತಲ್ಲಿ ಫೌಜು ಸಹಿತ ಬೇಗನೆ ಪನ್ನಾಳಿಯನ್ನ ಸೇರಿದ. ಅಲ್ಲಿರುವ ದ್ವಾರಪಾಲಕರ ಆದಿಯಾಗಿ ಕಣಿವೆ ಮುಂತಾದವುಗಳನ್ನು ಕಾಯುತ್ತಿರುವ ಭಟರಿಗೆ ಹೇರಳವಾಗಿ ಉಡುಗೊರೆಗಳನ್ನು ಕೊಟ್ಟು ಕಬ್ಜಿಯು ಹೇಳಿದ ಸಂಕೇತದ ಮೇರೆಗೆ ಕೋಟೆಯ ಒಳಹೊಕ್ಕ. ಎಂದಿನಂತೆ ಕಾಮೋನ್ಮಾದದಿಂದ ಮೈಮರೆತು ಸಂಗಮೇಶ್ವರನ ತೀರದಲ್ಲಿ ಸ್ತ್ರೀಯರೊಡನೆ ಜಲಕ್ರೀಡೆಯಾಡುತ್ತಾ ವಿನೋದದಿಂದ ವಿಹರಿಸುತ್ತಿದ್ದ ಸಂಭಾಜಿ ರಾಜನನ್ನ ಹಿಡಿದ. ಆಮೇಲೆ ಕವಿ ಕಳಸನೊಡನೆ ಬೇಗನೆ ಬಂದು ಔರಂಗಜೇಬನಿಗೆ ಒಪ್ಪಿಸಿದ. ಬಾದಶಾ ಆತನನ್ನು ನಿಟ್ಟಿಸಿ ನೋಡಿ ತನಗೆ ಸಲಾಮು ಮಾಡುವಂಥ ಸಂಭಾಜಿಗೆ ಹೇಳಿಸ್ದ. ಆದರೆ ಅದಕ್ಕೆ ಆತ ಒಪ್ಪಲಿಲ್ಲ. ಬಾದಶಾಹನು ತಿರುಗಿ ಆತನಿಗೆ, ನೀನು ಮುಸಲ್ಮಾನನಾದರೆ ಬಿಡ್ತೀನಿ, ಇಲ್ಲದೇ ಇದ್ರೆ ಶಿಕ್ಷಿಸ್ತೀನಿ ಅಂತ ಹೇಳಿಸ್ದ.
ಅದನ್ನು ಕೇಳಿ ಸಂಭಾಜಿ, ನಿನ್ನ ಮಗಳು ಬೇಗಂಳನ್ನು ನನಗೆ ಕೊಟ್ಟರೆ ಮಾತ್ರ ನಾನು ಮುಸಲ್ಮಾನನಾಗ್ತೇನೆ ಅಂತ ಹೇಳ್ದ. ಈ ಮಾತನ್ನು ಕೇಳಿ ಬಾದಶಾಹ ಅತ್ಯಂತ ಕೋಪದಿಂದ ಸಂಭಾಜಿಯನ್ನ ಮರಣದಂಡನೆಗೆ ಈಡು ಮಾಡಿ ಕಬ್ಜಿಯ ಕಲೆಯನ್ನು ಕೂಡ ಕತ್ತರಿಸಿದ. ಬಾದಶಾಹನ ಮಗಳಾದ ಬೇಗಂಗೆ ಸಂಭಾಜಿಯಲ್ಲಿ ಪ್ರೇಮ ಇದ್ದಿದ್ರಿಂದ ತನಗೆ ಆತನೇ ಪತಿಯೆಂದು ಇನ್ನಾರನ್ನ ಅಪೇಕ್ಷಿಸದೆ ಆಕೆ ಮದುವೆಯನ್ನ ತೊರೆದಳು. ಸಂಭಾಜಿಯ ಮಗ ಸಾಹುವೇ ತನಗೆ ಮಗನೆಂದು ಪ್ರೀತಿಸಿ ಇದನ್ನು ಔರಂಗಜೇಬನಿಗೆ ತಿಳಿಸಿದ್ಲು. ಸಾಹು ಮಹಾರಾಜನನ್ನ ಪೋಷಣೆ ಮಾಡ್ತಾ ಆತನಿಗೆ ಮದುವೆ ಮಾಡಿಸಿ ದೌಲತ್ತು ಹಾಗೂ ಒಂದು ಅಧಿಕಾರವನ್ನು ಕೊಟ್ಟು ಮನೆತನವನ್ನ ಸಾಗಿಸ್ತಾ ಇದ್ಲು. ಇದು ಕೆಳದಿ ನೃಪ ವಿಜಯದಲ್ಲಿರುವ ಸಂಭಾಜಿಯ ಇತಿಹಾಸ. ಇದರಲ್ಲಿ ಸಂಭಾಜಿ, ಔರಂಗಜೇಬ ಇವರಿಬ್ಬರಲ್ಲಿ ನಾಯಕರು ಯಾರು, ಹಾಗೇನೆ ಔರಂಗಜೇಬ, ಕನೋಜದ ಬ್ರಾಹ್ಮಣ ಕವಿ ಕಳಸ ಇವರಿಬ್ಬರಲ್ಲಿ ನಿಜವಾದ ಖಳನಾಯಕ ಯಾರು, ಔರಂಗಜೇಬನ ಮಗಳು ಬೇಗಂ ತಂದೆಯನ್ನು ಧಿಕ್ಕರಿಸಿ ಹಗೆಯನ್ನು ಮೆಚ್ಚಿದ ರಾಜದ್ರೋಹಿಯೇ ಅಥವಾ ಸಂಭಾಜಿಯನ್ನ ಗಂಡನಂತ ಒಪ್ಪಿ ಆತನ ಮಗನನ್ನ ಸಾಕಿದ ತ್ಯಾಗಿ ಅನ್ನುವ ತಾಕಲಾಟಗಳು ನಮ್ಮನ್ನ ಕಾಡ್ತವೆ. ರಾಜಕೀಯದಲ್ಲಿ ಅಧಿಕಾರ ಪಡೆಯೋದು, ಅದನ್ನು ಉಳಿಸ್ಕೊಳ್ಳೋದು ಒಂದೇ ಗುರಿಯಾಗಿರುತ್ತೆ. ಇದನ್ನೇ ಕೌಟಿಲ್ಯನ ಅರ್ಥಶಾಸ್ತ್ರ ಪ್ರತಿಪಾದನೆ ಮಾಡುತ್ತೆ. ಈ ರಾಜನೀತಿಯನ್ನ ಕುಮಾರವ್ಯಾಸ ಕೂಡ ಪ್ರತಿಪಾದನೆ ಮಾಡಿದ್ದಾನೆ. ಕುಮಾರವ್ಯಾಸ ಶಯನದಲ್ಲಿ, ವಹಿನಿಯಲ್ಲಿ, ವೈಹಾಳಿಯಲ್ಲಿ, ಬೇಟೆಯ ಲೂಟದಲ್ಲಿ, ಕೇಳಿಯಲ್ಲಿ, ಸುರತ ಕ್ರೀಡೆಯಲ್ಲಿ, ಮಜ್ಜನದ ಸಮಯದಲ್ಲಿ, ಜಯದ ಜೋಕೆಯಲ್ಲಿ, ಓಲಗದ ಮರವೆಯಲ್ಲಿ, ವಾರ ಸ್ತ್ರೀಯರುಗಳಲ್ಲಿ ಲಯವನ್ನು ಐದಿಸಬಹುದು ಅಂತ ಹೇಳ್ತಾನೆ. ಇದರರ್ಥ ಏನು ಹೇಳಿದ್ರೆ, ಹಾಗೆ ಮಲಗಿದಾಗ ಬೆಂಕಿಯಿಂದ ವಿಹಾರ ಮಾಡ್ತಾ ಇರ್ಬೇಕಾದ್ರೆ, ಬೇಟೆ ಆಡ್ಬೇಕಾದ್ರೆ, ಅಥವಾ ಊಟದಲ್ಲಿ ವಿಷ ಹಾಕಿ ಆಟ ಆಡ್ಬೇಕಾದ್ರೆ, ಹೆಣ್ಣಿನ ಜೊತೆ ಇದ್ದು ಮೈ ಮರೆತಾಗ, ಸ್ನಾನ ಮಾಡುವಾಗ, ವಿಜಯೋತ್ಸವವನ್ನು ಆಚರಿಸ್ತಿರ್ಬೇಕಾದ್ರೆ, ರಾಜ್ಯಸಭೆಯಲ್ಲಿ ಮೈ ಮರೆತಾಗ ವೇಶ್ಯೆಯರ ಮೂಲಕ ಶತ್ರುವನ್ನ ನಾಶ ಮಾಡಬಹುದು ಅಂತ ಅರ್ಥ. ಇದಲ್ಲದೆ ಕುಮಾರವ್ಯಾಸ ಧನವನಿತ್ತ ದೊಡೆಯು, ಸಹಭೋಜನವನ್ನು ಉಂಡ ದೊಡೆಯು, ಮೇ ನಿಜ ತನುಜೆಯರ ನಿತ್ತ ದೊಡೆಯು, ಬಳಿಸಂದು ಬೇಸರದೆ ತರುವ ಬೆರೆಸಿದ್ದ ದೊಡೆಯು, ನೂತನ ಗುಣದ ನುಡಿದಾಡದೊಡೆಯು, ರೂಪಜನಪತಿಯ ವಶ ಮಾಡಪುದು ಉಚಿತವೆಂದು ಅಂತ ಹೇಳ್ತಾನೆ. ಪ್ರಬಲರಾದ ಶತ್ರುರಾಜನನ್ನ ಹಣವನ್ನು ಕೊಟ್ಟಾದರೂ, ಜೊತೆಯಲ್ಲಿ ಊಟವನ್ನು ಮಾಡಿ ಆದರೂ, ಅಥವಾ ತನ್ನ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನು ಕೊಟ್ಟಾದ್ರೂ ಬೇಸರ ಪಡೆದೆ ಹತ್ತಿರ ಇದ್ದು ಒಪ್ಪಿಕೊಂಡಾದ್ರೂ ಹೊಸ ಸದ್ಗುಣವನ್ನು ಆತನಲ್ಲಿ ಇಲ್ಲದೇ ಇದ್ರೂ ಕೂಡ ಹೊಗಳಿ ವಶಪಡಿಸಿಕೊಳ್ಳೋದು ಉಚಿತ ಅಂತ ಇದನ್ನ ಕುಮಾರವ್ಯಾಸ ಶಕುನಿಯ ಮೂಲಕ ರಾಜಧರ್ಮವನ್ನ ತಿಳಿಸ್ತಾನೆ. ಇಂಥ ರಾಜಧರ್ಮವನ್ನೇ ಭಾರತದಲ್ಲಿ ಹಾಗೆಯೇ ಜಗತ್ತಿನ ಎಲ್ಲ ಕಡೆ ಎಲ್ಲ ರಾಜರು ಅದನ್ನ ಪರಿಪಾಲನೆ ಮಾಡ್ತಾ ಇದ್ರು. ಹೀಗೆ ಕೆಳದಿ ನೃಪ ವಿಜಯ ನಮಗೆ ಶಿವಾಜಿಯ ಮಗ ಸಂಭಾಜಿಯನ್ನ ಕುರಿತಾಗಿ ತನ್ನದೇ ಆದ ರೀತಿಯಲ್ಲಿ ಐತಿಹಾಸಿಕ ಘಟನೆಗಳನ್ನ ಕಟ್ಟಿಕೊಡುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಿತರ ಸಂಗತಿಗಳನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.